ಕೋಲಾರದ ಪತ್ರಕರ್ತರ ಭವನದಲ್ಲಿ ಇಂದು ಜಾತ್ಯತೀತ ಅಹಿಂದ ನಾಯಕರು ಮತ್ತು ಸಮಾಜ ಸೇವಕರು ಆದಂತಹ ಎ ಶ್ರೀನಿವಾಸ್ ಅವರ ಸಾರಥ್ಯ ಹಾಗೂ ಯುವ ಸೇನೆ ಕರುನಾಡ ಇವರ ನೇತೃತ್ವದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂತಹ ಮಹಿಳಾ ಮಣಿಗಳಿಗೆ ಒನಕೆ ಓಬವ್ವ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತಹ ಮಹಿಳಾ ಮಣಿಗಳಿಗೆ ಊಟದ ವ್ಯವಸ್ಥೆಯನ್ನು ಸಹ ಮಾಡಲಾಗಿತ್ತು. ಇದೇ ದಿನಾಂಕ 24 ಡಿಸೆಂಬರ್ ಕೋಲಾರ ನಗರದ ಪತ್ರಕರ್ತರ ಭವನದಲ್ಲಿ ಕೋಲಾರ ಜನಪ್ರಿಯ ಸಮಾಜ ಸೇವಕರಾದ ಶ್ರೀಯುತ ಎ ಶ್ರೀನಿವಾಸ್ ಅವರ ಸಹಕಾರ ಮತ್ತು ಸಾರಥ್ಯದಲ್ಲಿ ಯುವಸೇನೆ ಕರುನಾಡ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ, ಸಮಾನತೆಯ ಹರಿಕಾರ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೆನಪಿನಾರ್ಥ ಕೋಲಾರ ಜಿಲ್ಲೆಯ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹಿಳೆಯರಿಗೆ ಒನಕೆ ಓಬವ್ವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮವನ್ನು ಹಲವು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮುಖಾಂತರ ಉದ್ಘಾಟನೆ ಮಾಡಿದ್ದಾರೆ.
ದಲಿತರು ಮತ್ತು ಕೆಳ ಜಾತಿಗಳ ಹಕ್ಕುಗಳಿಗಾಗಿ ಹೋರಾಡಿದಂಥ, ಭಾರತದ ಸಂವಿಧಾನವನ್ನು ರಚಿಸುವಲ್ಲಿ ಗಮನಾರ್ಹ
ನಂತರ ದಲಿತ ಮುಖಂಡರಾದ ಎಎಸ್ಎಸ್ಕೆ ಡಾಕ್ಟರ್ ಕೆ ಸಂದೇಶ್, ನರಸಾಪುರ ನಾರಾಯಣಸ್ವಾಮಿ, ರಾಜ್ಕುಮಾರ್ ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ್ದಾರೆ.
ವೇದಿಕೆ ಮೇಲೆ ಆಸೀನರಿರುವಂಥ ಎಲ್ಲ ನನ್ನ ಗುರುಗಳು ಹಾಗೂ ನನ್ನ ಸಹಪಾಠಿಗಳು, ಎಲ್ಲ ನೋಡಿರುವಂಥ ಮಕ್ಕಳಿಗೆ ತುಂಬ ಖುಷಿ ಆಗ್ತಾ ಇದೆ. ಎಲ್ಲರನ್ನು ಗುರುತಿಸಿ ಈ ಒಂದು ಕಾರ್ಯಕ್ರಮ ಮಾಡುವಂಥದ್ದು ಅಲ್ವಾ? ಹಳಬರಿಗೆ ಒನಕೆ ಓಬವ್ವ ಅಂತ ಗೊತ್ತಿಲ್ಲ. ಒನಕೆ ಓಬವ್ವ ಅಂದ್ರೆ ಯಾರಿಗೂ ಗೊತ್ತಿಲ್ಲ. ಅವ್ರು ನಮ್ಮವರ, ಬೇರೆಯವರ, ಇನ್ನೊಬ್ಬರ ಇನ್ನೊಬ್ಬರ ಏನೂ ಗೊತ್ತಿಲ್ಲ. ಅದೇ ಓಂ ಶಕ್ತಿ ಅಂದ್ರೆ ಎಲ್ರಿಗೂ ಗೊತ್ತು, ಕರೆಕ್ಟಾ? ಒಬ್ಬ ರಾಜಕಾರಣಿನ ಕ್ಯಾಶುವಲ್ ಆಗಿ ನಾವು ನೋಡಿರ್ತೀವಿ. ಇನ್ನ ಚುನಾವಣೆ ಮುಗಿದು 6 ತಿಂಗಳಾಗಿಲ್ಲ, ಚುನಾವಣೆ ಮುಗಿದು ಇನ್ನೂ 6 ತಿಂಗಳಾಗಲಿಲ್ಲ. ಚುನಾವಣೆ ಗೆದ್ದಂಥವ್ರು ನೆಕ್ಸ್ಟ್ ಎಲೆಕ್ಷನ್ ತಪ್ಪಿಸ್ಕೊಂಡು ಬಿಡಿ, ಯಾರು ಊರಿಗೆ ಜನ ಮಾಡ್ಕೊಂಡಿದೆ ಅಂತ ಸುಮ್ಮನೆ ತಗೋ. ಹೆಂಗೆ ಕೇಳಿಸ್ತೈತಾ? ఇప్పుడు మాట్లాడితే ನೆಕ್ಸ್ಟ್ ಎಲೆಕ್ಷನ್ಗೆ పదహైదు ఉన్నప్పుడు అందరికి కాస్త ఇచ్చి గెలుచుకునేద్దాము ಅಂತ ಹೇಳ್ಬಿಟ್ಟು ಸೈಲೆಂಟ್ ಆಗಿ ಹೋಗಿ ಯಾರೋ ಗೆದ್ದಿರೋಂಥ MLA. ಬೇರೆ ಬೇರೆ ರಾಜಕಾರಣಿಗಳು ಎಲೆಕ್ಷನ್ ಐತಂದ್ರೆ ಇನ್ನೊಂದು 6 ತಿಂಗಳಿರುವಾಗ ಹೋಗಿ ಕೆಲಸ ಮಾಡೋಣ, ಗುರ್ಸ್ಕೊಳ್ಳೋಣ, ಏನೋ ನಮ್ಮ ಕೆಲಸ ನಾವು ಮಾಡೋಣ, ಜನ ದುಡ್ಡು ಕೊಟ್ರೆ ಓಟ್ ಹಾಕ್ತಾರೆ. ಆದ್ರೆ ಜನಗಳಿಗೆ ಏನಾದರೂ ಮಾಡ್ಬೇಕಲ್ಲ, ಜನಕ್ಕೇನಾದ್ರೂ ಒಳ್ಳೇದು ಮಾಡ್ಬೇಕಲ್ಲ, ನಿತ್ಯ ನಮ್ಮ ಹೆಸರು ಓಡಾಡ್ತಾ ಇರಬೇಕು, ನಾವು ನಿತ್ಯ ನಿರಂತರವಾಗಿ ನಾವು ಕೆಲಸ ಮಾಡ್ತಾ ಇರಬೇಕು ಅಂತ ಹೇಳ್ಬಿಟ್ಟು ಎಲೆಕ್ಷನ್ ಅಲ್ಲಿ 10 ವರ್ಷ ಮೋಸ ಆದ್ರು. 10 ವರ್ಷದಿಂದ ನಮ್ಮ ಸೀನಣ್ಣ ಮೋಸ ಆಗ್ತಾನೆ ಇತ್ತು.
ಅವ್ರು ನಂಬಿಸಿ ಬಿಟ್ಟು ನಂಬಿಸಿ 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 ಮೋಸ ಮಾಡೋಂಥ ಕೆಲಸ ಮಾಡ್ತಾ ಇದ್ದಾರೆ. 10 ವರ್ಷದಿಂದ ಅವ್ರು ಮೋಸ ಆದ್ರು. ನಾನು ನನ್ನ ಜನಗಳ ಕೈ ಬಿಡಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಕೋಲಾರ ಜಿಲ್ಲೆಯಲ್ಲೇ ಕೆಲಸ ಮಾಡಿಕೊಂಡು, ಎಲ್ಲರಿಗೂ ಸಹಾಯ ಮಾಡಿಕೊಂಡು, ಯಾರೇ ಫೋನ್ ಮಾಡಿದ್ರು ಅವ್ರು ರೆಸ್ಪಾನ್ಸ್ ಮಾಡಿಕೊಂಡು, ಈ ಸಮಾಜ ಸೇವೆಯಲ್ಲಿ ಎಂತೆಂಥ ಸಮಾಜ ಸೇವೆ ಐತೋ ಎಲ್ಲ ಸಮಾಜ ಸೇವೆ ಮಾಡೋಂಥ ಕೆಲಸನ ನಮ್ಮ ಶ್ರೀನಿವಾಸ ಅಣ್ಣವ್ರು ಮಾಡ್ತಾ ಇದ್ದಾರೆ.
ತನ್ನದೇ ಆದ ಶೈಲಿಯಲ್ಲಿ ಮಹಿಳೆಯರ ಸಾಧನೆಯನ್ನ ಕೊಂಡಾಡಿದ್ದಾರೆ. ದಲಿತ ಮುಖಂಡ ಎಎಸ್ಎಸ್ಕೆ ಸಂದೇಶ್ ಎ ಶ್ರೀನಿವಾಸ್ ಅವರ ಸೇವೆ ನೆನೆದು ಅವರಿಗೆ 10 ವರ್ಷ ರಾಜಕೀಯವಾಗಿ ಮೋಸ ಆಗಿದೆ. ಆದರೂ ತನ್ನ ಸೇವೆ, ಬಡವರ ಬಗ್ಗೆ ಕಾಳಜಿ ಛಲ ಬಿಟ್ಟಿಲ್ಲ. ಶಾಸಕರು ಮಾಡಬೇಕಾದ ಕೆಲಸ ಕ್ಷೇತ್ರದಲ್ಲಿ ಎ ಶ್ರೀನಿವಾಸ್ ಅವರು ಮಾಡುತ್ತಿದ್ದಾರೆ. ಗೆದ್ದ ಜನಪ್ರತಿನಿಧಿಗಳು ಕ್ಷೇತ್ರ ಬಿಟ್ಟು ಪರಾರಿಯಾಗಿದ್ದಾರೆ. ಅವರು ಇನ್ನು ನಿಮಗೆ ಕಾಣೆ ಸಿಗುವುದು ಮುಂದಿನ ಚುನಾವಣೆಯಲ್ಲಿ ಮಾತ್ರ. ಇನ್ನಾದರೂ ಜನ ಬದಲಾಗಬೇಕು. ಮುಂದಿನ ದಿನಗಳಲ್ಲಿ ಕೋಲಾರ ಜನ ಅವರಿಗೆ ತಕ್ಕ ಪಾಠ ಕಲಿಸಬೇಕು ಎಂದು ತನ್ನ ಅಳಲನ್ನ ತೋಡಿಕೊಂಡಿದ್ದಾರೆ. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೋಲಾರದ ಜನಪ್ರಿಯ ಸಮಾಜ ಸೇವಕರು, ಅಹಿಂದ ಜಾತ್ಯತೀತ ನಾಯಕರು ಆದ ಎ ಶ್ರೀನಿವಾಸ್ ಅವರು, ನಾನು ಕೋಲಾರ ಜಿಲ್ಲೆಯ ಮನೆ ಮಗ, ಸಮಾಜ ಸೇವೆ ಮಾಡುವ ಹಂಬಲವಿದೆ. ಜೊತೆಗೆ ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಬೆಳೆಯುವ ಉದ್ದೇಶ ಸಹ ಇದೆ. ನಾನು ಎಲ್ಲರ ತರಹ ಸುಳ್ಳು ಭರವಸೆ ಕೊಡಲಿಕ್ಕೆ, ಮೋಸ ಮಾಡಲಿಕ್ಕೆ ಇಲ್ಲಿಗೆ ಬಂದಿಲ್ಲ. ಕ್ಷೇತ್ರದಲ್ಲಿ ನನ್ನ ಕೈಲಾದಷ್ಟು ಜನ ಸೇವೆ ಮಾಡಿದ್ದೇನೆ. ಮುಂದಿನ ದಿನಗಳಲ್ಲಿ ನನ್ನ ವ್ಯಕ್ತಿತ್ವ, ಸೇವೆ ನಿಮಗೆ ಇಷ್ಟವಾದರೆ ನನಗೊಂದು ಅವಕಾಶ ಕೊಡಿ, ಇಲ್ಲವಾದರೆ ದೂರ ಇಡಿ ಎಂದು ಒನಕೆ ಓಬವ್ವ ಪ್ರಶಸ್ತಿ ಪಡೆದ ಮಹಿಳಾ ಸಾಧಕರಿಗೆ ಶುಭಾಶಯ ತಿಳಿಸಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.
ಇನ್ನು ಒಂದು 5 ನಿಮಿಷದಲ್ಲಿ ಮುಗಿಸ್ಬಿಡೋಣ. ಒಂದೇ ಒಂದು ನಿಮಿಷ ನಾನು ಮಾತಾಡ್ತೀನಿ. ನನ್ನ ಹೆಸರು ಎ ಶ್ರೀನಿವಾಸ್ ಅಂತ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಎಲ್ಲರಿಗೂ, ಬಡಬಗ್ಗರಿಗೂ, ಅವ್ರಿಗೂ ಇವ್ರಿಗೆಲ್ಲ ಸಹಾಯ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಎಲ್ಲ ಕಾರ್ಯಕ್ರಮಗಳಿಗೂ ಕರೆದಾಗೂ ಹೋಗ್ತಾ ಇದ್ದೀನಿ. ನನ್ನ ಉಮಾ ಅವ್ರ ಬಗ್ಗೆ ಒಂದು ವಿಷಯ ಹೇಳ್ತೀನಿ. ಉಮಾ ಅವರು ಕೋಲಾರ ಜಿಲ್ಲೆ ಸಂಗೀತ ಹಾಡು ಚೆನ್ನಾಗಿ ಹೇಳ್ತಾರೆ ಅಂತೇಳಿ ನಮ್ಮ ಹುಡುಗರೆಲ್ಲ ಹೇಳಿದ್ರು. ನಮ್ಮ ಅಣ್ಣನ ಮಗನ ಮದುವೆ ಆಯಿತು. ಇಲ್ಲ, ನನ್ನ ಹುಡುಗಿನ ಕರೆಸಲೇಬೇಕು, ಹಾಡಾಡಿಸ್ಲೇಬೇಕಂತೇಳಿ ನಮ್ಮ ಮನೆಯವರು ಎಲ್ಲರೂ ಸೇರಿ ಉಮಾ ಅವ್ರನ್ನ ಕರೆಸಿ ನಮ್ಮ ಅಣ್ಣನ ಮದುವೆಯಲ್ಲಿ ತುಂಬ ಚೆನ್ನಾಗಿ ಆಡಿದ ಹುಡುಗಿ. ಎಲ್ಲರೂ ಕ್ಲಾಸು ಏನು. ನಾನು ಉಮಾ ಅವರ ಅಭಿಮಾನಿ ಆಗಿದ್ದೀನಿ. ಅಭಿಮಾನಿ ಆಗಿನೇ ಆ ಹುಡುಗಿನ ಕರೆಸಿ ಆಡಿಸ್ತೇನೆ. ಅದಕ್ಕೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಹೆಚ್ಚಾಗಿ ಏನೂ ಮಾತಾಡೋಕೆ ಹೋಗಿಲ್ಲ. ನಾನು ಚಿನ್ನಾಪುರಕ್ಕೆ ಒಂದ್ಸತಿ ಕ್ರಿಕೆಟ್ ಟೂರ್ನಮೆಂಟ್ಗೆ ಬಂದಿದ್ದೆ. ನನ್ನ ಸ್ನೇಹಿತರಾದ ಅನಿಲ್ ಕುಮಾರ್ ಅವರ ತಾಯಿ ನಾರಾಯಣಮ್ಮವರು ಕರೆದ್ರು, ಮಗನೇ ನೀನು ಎಲೆಕ್ಷನ್ ನಿಲ್ಲು ಗೆಲ್ತೀಯ ಅಂದರು. ಯಾರೋ ನೀನು ಎಲೆಕ್ಷನ್ ನಿಂತ್ಬಿಡು, ನೀನು ಗೆಲ್ತೀಯ ಮಗನೇ ಅಂದರು. ಇನ್ನೊಬ್ಬ ಏನೋ ಬಂದ್ರು, ಇವ್ನ ಪೇರು ಏನ ಸೊಲ್ರ ಅಂದರು. ಯಾರೋ ಉನ್ ಪೇರು ಏನ ಸೊಲ್ವಯ್ಯ ಅಂದರು. ಏನಮ್ಮ ಇಲ್ಲಮ್ಮ, ನೀವು ನೀ ಬಂದಡ್ರ, ನೀ ಗೆಲ್ಸೋಡ್ರೆ ಎಲೆಕ್ಷನ್ ನಿಲ್ಲೋಡ್ರ ಅಂತ ಹೇಳಿದ್ರು. ಸೊ ಇನ್ನೊಬ್ಬ ಅಮ್ಮ ಚಿನ್ನಾಪುರಕ್ಕೆ ಬಂದಾಗ ನಾನು ಶಾಕ್ ಆದೆ, ಇದೇನು ಹಿಂಗೆ ಅಮ್ಮ ಹೇಳ್ತಾ ಇದ್ದಾರೆ ಅಂತ. ಸೊ ಮುಂದಿನ ದಿನಗಳಲ್ಲಿ ಎಲ್ಲರೂ ನನ್ನ ಬಯಸ್ತಾ ಇದ್ದಾರೆ, ಎಲೆಕ್ಷನ್ ನಿಲ್ಲು ನಿಲ್ಲು ಅಂತ. ಇನ್ನೂ ತುಂಬ ವರ್ಷಗಳಿದೆ, ನಿಲ್ಲಬೇಕು ಇಲ್ಲ ಅಂತ ಮುಂದಿನ ದಿನಗಳಲ್ಲಿ ತೀರ್ಮಾನ ಮಾಡ್ತೀನಿ. ಸೊ ನಾನು ಹೋಗಿದ್ದ ಕಡೆ ಇಲ್ಲ ಉಪೇರಿ ನಾ ಸೊಲ್ರ ಅಂತ. ಸೊ ಎಂ ಪಿ ಶ್ರೀನಿವಾಸ್ ಸೊಲಗ ಇಂದಾಟ ಏನಾನ ಎಲೆಕ್ಷನ್ ನೀಡೋಕ್ಕೆ ನಾನು ಶೇಖರ್ಗಾಯಿ ಅವ್ನು ಶೇಖರಡ ನೀವು ಬಂದೋಡ್ರ ಅಂತ ಕೇಳ್ತಾರೆ ಸುಮಾರು ಜನ. ಸೊ ಯಾರೋ ಚಿನ್ನಾಪುರ ಆಗಲಿ ಯಲ್ಲಾಪುರ ಯಾವುದೇ ಗ್ರಾಮಕ್ಕೆ ಹೋಗ್ಲಿ ಆಗಲಿ ನನ್ನ ಬಯಸ್ತಾರೆ. ಸೊ ಒಂದೇನೆಂದರೆ ಯಾರಾದರೂ ಕಷ್ಟ ಕಷ್ಟ ಅಂತ ಬಂದರೆ, ಹಾಸ್ಪಿಟ್ಲ್ ಅಂತ ಬಂದರೆ, ಮದುವೆಗಳಿಗೆ ಏನಾರ ತೊಂದರೆ ಆದರೆ ಈ ಸಂಘದ ವತಿಯಿಂದ ಈ ಅನಿಲ್ ಕುಮಾರ್ ಅವರ ಚಿನ್ನಾಪುರದಿಂದ ಯಾರನ್ನ ಬಂದಿದ್ದರೆ ಅನಿಲ್ ಕುಮಾರ್ ತಾಯಿ ನಾರಾಯಣಮ್ಮನ್ನ ಭೇಟಿ ಮಾಡಿ ಹೇಳಿದ್ರೆ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಸೊ ಮತ್ತು ಇನ್ನೊಂದು, ಯಾರಾದರೂ ಹಾಸ್ಪಿಟ್ಲು ಮದುವೆ ಅಂತ ಏನಾದರೂ ಸ್ವಲ್ಪ ಕಷ್ಟ ಅಂದಾಗ ನಮ್ಮ ಕಲ್ಯಾಣ್ ಕುಮಾರ್ ಅವ್ರನ್ನ ಭೇಟಿಯಾಗ್ರಿ, ಅವ್ರ ನಂಬರ್ ತಗೊಳ್ರಿ, ಅವರಿಂದ ನಾನು ಸಿಗ್ತೀನಿ. ಬಂದಾಗ ನನ್ನ ಕೈಲಾದಷ್ಟು ಸಹಾಯ ಮಾಡ್ತೀನಿ. ಸುಮಾರು ಜನಕ್ಕೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಸರ್ವಿಸ್ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದೀನಿ, ಈಗಲೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ. ಒಂದೇ ಒಂದು ಕನಸಿದೆ ನನಗೆ, ಕೋಲಾರ ತಾಲೂಕಿನಲ್ಲಿ ಫ್ರೀ ಸೈಟ್ ಮಾಡ್ಬೇಕಂತ ತುಂಬ ಕನಸಿಟ್ಕೊಂಡಿದ್ದೆ. ಹೋದ್ ಸತಿ ಎಲೆಕ್ಷನ್ ನಿಲ್ಬೇಕಂತೇಳಿ ನಿಲ್ಲಕ್ಕಾಗಲಿಲ್ಲ. ನಾನೇನಾದ್ರು ಗೆದ್ದಿದ್ರೆ 100ರಿಂದ 200 ಎಕರೆ ಫ್ರೀ ಸೈಟ್ ಮಾಡಿ ಬಡವ್ರು ಕೊಟ್ಬಿಡ್ತಾ ಇದ್ದೆ. ಸೊ ಅದು ಕೊಡೋಕ್ಕಾಗಲಿಲ್ಲ. ಆದರೂ ಸರಿ, ನನ್ನ ಸ್ವಂತ ದುಡ್ಡಿಂದ ಸ್ವಲ್ಪ ಜಮೀನು ತೆಗೆದು ಬಡವರಿಗೆ ಫ್ರೀ ಸೈಟ್ ಮಾಡ್ಬೇಕಂತಿದ್ದೀನಿ. ಎಲೆಕ್ಷನ್ ಗೆದ್ದ ಮೇಲೆ ಅಲ್ಲ, ಗೆದ್ದದಕ್ಕೆ ಮುಂಚೆನೇ, ಎಲೆಕ್ಷನ್ ಇಲ್ಲದಕ್ಕೆ ಮುಂಚೆನೇ ನಾನು ಬಡವರಿಗಾದಷ್ಟು ಸಹಾಯ ಮಾಡ್ತೀನಂತ ಹೇಳಿ ಫ್ರೀ ಸೈಟ್ ಕೊಡ್ಬೇಕಂತ ನಮ್ಮ ತಾಯಿ ಹೇಳಿದ್ರು. ಯಾರೋ ನಮ್ಮ ತಾಯಿ, ನಾವು ತಿಗಳರಮ್ಮ ಏಯ್. ಸೊ ನಾನು ನಮ್ಮ ತಾಯಿ ಹೇಳಿದ್ರು, ಏನಂದ್ರೆ ನೀನು ಹೋಗ್ಬೇಕಾದ್ರೆ ಕೋಲಾರಕ್ಕೆ ಹೋಗ್ಬೇಕಾದ್ರೆ ಏನೋ ಸೇವೆ ಮಾಡಬೇಕಾದ್ರೆ ಮಗನೇ ಬಡವರಿದ್ದಾರೆ, ಬಡವ್ರಿಗೆ ಅಷ್ಟು ಫ್ರೀ ಸೆಟ್ ಮಾಡ್ಕೊಟ್ಬಿಡು ಅಂತ ನಾನು ಮನೆಯಿಂದ ಆಚೆ ಇರ್ಬೇಕಾದ್ರೆ ಹೇಳಿದ್ರು. ಆ ಸಂಕಲ್ಪ ನಾನು ಮಾಡೇ ಮಾಡ್ತೀನಿ, ಮಾಡೇ ತೀರ್ತೀನಿ ಒಂದು. ಆಮೇಲೆ ಆಟೋ ಡ್ರೈವರ್ಗಳು ಸುಮಾರು ಜನ ಬಂದಿದ್ದರು. ಸುಮಾರು ಜನ ಆಟೋ ಡ್ರೈವರ್ ಬಂದಾಗ ಆಟೋ ಡ್ರೈವರ್ಗೆ ಹೇಳಿದೆ, ನನ್ನ ಕಡೆಯಿಂದ ನಾನು ಒಂದು ಆಟೋಗೆ 50,000 ರೂಪಾಯಿ ಕೊಡ್ತೀನಿ, ನೀವು 35,000 ರೂಪಾಯಿ ಹಾಕಿ 85,000 ರೂಪಾಯಿ ಆಗುತ್ತೆ, ಹೊಸ ಆಟೋ ತರಿಸ್ಕೊಡ್ತೀನಿ, EMI ಮಾಡ್ಕೊಂಡು ಹೋಗಿ, EMI ಕಟ್ಕೊಂಡು ಹೋಗಿ ಅಂತ ಹೇಳಿದೆ ನಾನು. ಸೊ ಅದು ಕಾರ್ಯಕ್ರಮಗಳು ನಡೀತಾನೆ ಇದೆ. ಸೊ ನಾನು ಎಲ್ಲೆಲ್ಲಿ ಹೋಗ್ತೀನೋ ಅದೆಲ್ಲ ಕೆಲಸಗಳು ಮಾಡಿದ್ದೀನಿ. ಈ ಮುಂದಿನ ದಿನಗಳಲ್ಲಿ ಏನಾದರೂ ನಾನು ಸೇವೆ ಮಾಡಿ ಒಳ್ಳೆಯವನು ಅಂತ ಹೇಳಿದ್ರೆ ಮನೆ ಬಾಗಿಲಿಗೆ ಬಂದರೆ ಒಂದು ಅವಕಾಶ ಕೊಡಿ, ಕೆಟ್ಟವನು ಬಂದಂದ್ರೆ ಕಳಿಸ್ಬಿಡಿ. ಅಲಯ ಕರೆಕ್ಟ್ ನಾನು சொல்றದ ಶೇಖರ್ ಇರಲಿ. ಸೊ ಏನೇ ಆಗಲಿ, ಈ ವೇದಿಕೆ ಮೇಲೆ ಒನಕೆ ಓಬವ್ವ ಪ್ರಶಸ್ತಿಯನ್ನು ಕೊಡಲು ಸುಮಾರು ಜನ ಸಂಘದವರು ತುಂಬ ಕಷ್ಟಪಟ್ಟಿದ್ದಾರೆ. ರಾತ್ರಿ ಹಗಲು ದುಡಿದು, ರಾತ್ರಿ ಹಗಲು ಹೋರಾಟ ಮಾಡಿ ಈ ಕಾರ್ಯಕ್ರಮ ರೂಪಿಸ್ಬೇಕಂತ ಒಂದು ತಿಂಗಳಿಂದ ಶ್ರಮಪಟ್ಟಿದ್ದಾರೆ. ಅವರಿಗೆ ನಾನು ಚಿರಋಣಿಯಾಗಿದ್ದೀನಿ. ವೇದಿಕೆ ಮೇಲೆ ಇರುವಂಥ ಎಲ್ಲರಿಗೂ ಈಗ ಒನಕೆ ಓಬವ್ವ ಪ್ರಶಸ್ತಿ ನೀಡಲಾಗುವುದು. ಎಲ್ಲರೂ ಸಹಕರಿಸಿ 2 ನಿಮಿಷಗಳಲ್ಲಿ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ದಯವಿಟ್ಟು ಸಹಕರಿಸಬೇಕು. ಇಷ್ಟು ಮಾತನಾಡಲು ಅವಕಾಶ ಕೊಟ್ಟಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಜೈ ಭೀಮ್, ಜೈ ಕರ್ನಾಟಕ.
ಕನ್ನಡ ಕೋಗಿಲೆಯ ಖ್ಯಾತಿಯ ಕುಮಾರಿ ಉಮಾ ತನ್ನ ಗಾಯನದ ಮೂಲಕ ನೆರೆದಿದ್ದವರ ಮುಂದೆ ಭೇಷ್ ಎನಿಸಿಕೊಂಡರು.
ವೈಜಿ ಉಮಾ, ತಮ್ಮೆಲ್ಲರ ಒಂದು ಪ್ರೀತಿಯ ಚಪ್ಪಾಳೆ.
ಕ್ಯೂಬ್ಸ್ ಮತ್ತು ಪಜಲ್ಸ್ನಲ್ಲಿ ದೇಶದ ಹಲವು ಗಣ್ಯರ ಭಾವಚಿತ್ರ ಬಿಡಿಸಿ ವಿಶ್ವ ದಾಖಲೆ ನಿರ್ಮಿಸಿದ ಕುಮಾರಿ ಯುಕ್ತ ನೆರೆದಿದ್ದ ಗಣ್ಯರ ಮುಂದೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರ ಬಿಡಿಸಿ ಗಮನ ಸೆಳೆದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಹಿಳಾ ಸಾಧಕರಿಗೆ ಎ ಶ್ರೀನಿವಾಸ್ ಸೇರಿ ನೆರೆದಿದ್ದ ಗಣ್ಯರು, ಯುವ ಸೇನೆ ಕರುನಾಡ ಪದಾಧಿಕಾರಿಗಳು ಒನಕೆ ಓಬವ್ವ ಪ್ರಶಸ್ತಿ ನೀಡಿ ಗೌರವಿಸಿದ್ದಾರೆ. ಇದೇ ಈ ಕ್ಷಣದ ವಿಶೇಷ. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಸದಾ ವೀಕ್ಷಿಸಿ Kranti news Kannada. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಪ್ರಗತಿಪರ ಸಮಾಜಕ್ಕಾಗಿ ನಮ್ಮದೊಂದು ನಿರಂತರ ಕ್ರಾಂತಿ.
ಸೀನಣ್ಣು ಎಲ್ಲೇ ಇರಲಿ, ಹೇಗೆ ಇರಲಿ, ನಮ್ಮವನಾಗಿರಲಿ, ಈ ತಾಲೂಕಿನ, ಈ ಜಿಲ್ಲೆಯ ಒಬ್ಬ ಯುವ ಕಣ್ಮಣಿ ಆಗಿರಲಿ ಎಂದು ಬಯಸ್ತೇವೆ. ನೂರಾರು ಕನಸುಗಳನ್ನು, ಗುರಿಗಳನ್ನು ಹೊತ್ತಿರುವಂಥ ಎ ಶ್ರೀನಿವಾಸ್ ಒಬ್ಬ ಬಡವರ ನಾಯಕನಾಗಿ ಇವತ್ತು ಹೊರಹೊಮ್ಮಿದ್ದಾನೆ. ಮುಂದಿನ ದಿನಗಳಲ್ಲಿ, ಮುಂದಿನ ಭವಿಷ್ಯದಲ್ಲಿ ಆತನಿಗೆ ಎಲ್ಲ ರೀತಿಯ ಒಂದು ಅಧಿಕಾರ, ಅಂತಸ್ತುಗಳು ಸಿಗಲಿ ಅಂತ ನಾವೆಲ್ಲ ಬಯಸೋಣ.